ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ, ಇವ್ರು ನಮ್ಮ ಯಜಮಾನ್ರಿ. ಬರೀ ಇವತ್ತಿನ ಲಾಗು ಬೆಳಗ್ಗೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ಕೊಳತ್ತೀನಿ. ಟೈಮ್ ನೋಡ್ರಿ ಎಂಟು ಗಂಟೆ ಆಗತೈತಿ. ಏನಪ್ಪ ಅಂದರೆ ನಿನ್ನೆ ಮುಗಿಸಿದ್ದು ಕ್ಲೀನಿಂಗ್ನ ಮತ್ತೆ ಸ್ವಲ್ಪ ಎಲ್ಲಿಗೆ ಬಿಟ್ಟಿದ್ದು ಅಲ್ಲಿಂದ ಮತ್ತೆ ಕಂಟಿನ್ಯೂ ಮಾಡತ್ತೀವಿ. ಸ್ವಲ್ಪ ಹಾಲನ್ನ ಮೇಲ್ಮೇಲೆ ಧೂಳ ಹೊಡ್ಕೊಳ್ಳೋಣ ಅಂತೇಳಿ ಯಜಮಾನ್ರು ಚಾಲೂ ಮಾಡ್ಯಾರಿ. ಆ ಫೋಟೋದ ಹಿಂದೆ ತಗೋರಿ, ಜಾಡ ಇರುತ್ತೆ, ಎತ್ತೆತ್ತಿ ಹಾಕಿರಿ ತಕೊಂತ ಕೊಟ್ಟು.
ಹಿಂಗ್ರಿ
ಹ್ಞೂ ಫೋಟೋಕ ಫೋಟೋಕ ಹಾಂ ಅಲ್ಲಿರ್ತೈತೆ ನೋಡ್ರಿ ಧೂಳ ಜಾಡಲ್ಲಿ.
ಹಿಂಗೇನ್ರಿ? ಹಾಂ.
ಹ್ಞೂ ಇವತ್ತು ಅಮಾವಾಸ್ಯೆ ರೀ. ಇದಿಷ್ಟು ಮಾಡ್ಕೊಂಡು ಬರೀ ನೆಲ ಅಷ್ಟೇ ಒರ್ಸ್ಕೊಂಡ್ರೆ ಮೇಲಿನ ಧೂಳು ಹಂಗೆ ಉಳಿದು ಬಿಡ್ತೈತೆ ಅದು. ಅದಕ್ಕೆ ಅದಿಷ್ಟು ಅಂದ್ಕೊಂಡು ನೆಲ ಒರ್ಸ್ಕೊಂಡ್ರೆ ಆಯ್ತು ಅಂತೇಳಿ. ಹ್ಞೂ ರವಿವಾರ ಹೌದು ಚಾಲು ಮಾಡ್ಯಾವ್ರಿ. ಬರೀ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಇರುತ್ತೆ ಅಮಾವಾಸ್ಯೆದು, ಭೀಮ್ನ ಅಮಾವಾಸ್ಯೆ, ಯಜಮಾನ್ರಿಗೆ ಪಾದ ಪೂಜೆ ಮಾಡ ಮಾಡಬೇಕು. ನಾವು ಇದಿಷ್ಟು ಮುಗಿಸ್ಕೊಂಡು ಕ್ಲೀನಿಂಗ್ ಎಲ್ಲ ಮಾಲ್ ಮನೆ ನೋಡ್ರಿ ಯಾವ ಆಕಾರ ಆಗೈತಿ. ಇವಿಷ್ಟು ಬಾಂಡೆ ಅಷ್ಟು ಉಳ್ಸೀನಿ, ಒಂದು ಬುಟ್ಟಿ ಬಾಂಡೆ ಅದಾವು, ತಿಕ್ಕೋಬೇಕು. ನೀರಿಂದ ಒಂದು ಪ್ರಾಬ್ಲಮ್ ಐತಿ, ನೋಡೋಣ ಇವತ್ತು ಮಧ್ಯಾಹ್ನ ಮೇಲೆ ಆದ್ರೆ ತಿಕ್ತೀನಿ. ನಮ್ಮ ತನು ಐತನು ಒಳ್ಳಿಲಿ ಅವ್ನು ನೋಡ್ರಿ ಅಲ್ಲಿ ಏನು ಮಾಡಾಕತ್ತ, ಬಾದಾಮಿ ನೆನ್ಸಿಟ್ಟು ತೊಗೊಂಡೋಗಿ ಕೂತಾನೆ, ತಿನ್ಕೋತ ಕೂತಾನೆ. ಇಲ್ಲಿ ಧೂಳು ಐತೆ ಅಲ್ಲಿ ಹೋಗಂದು ಅಲ್ಲಿ ಹೋಗ್ತಾನೆ ರೀ. ನಮ್ಮದು ಅಡುಗೆ ಇವಿಷ್ಟು ನಿನ್ನೆ ತಿಕ್ಕಿದೆಲ್ಲ ಯಜಮಾನ್ರ ಕಡೆಯಿಂದ ಇಡ್ಸಿದೆ ಮೇಲೆ. ಇನ್ನು ಗ್ಯಾಸ್ ಒಳಗೆ ಏನೇ ಏನೇ ಹಚ್ಚೆ ಇಲ್ಲ, ಏನೂ ಮಾಡಿಲ್ಲ, ಇನ್ನು ಮುಂದೆ ಚಾಲು ಮಾಡಬೇಕು. ನಿನ್ನೆ ಈ ಜಗ್ಲಿದು ಒಂದು ಕ್ಲೀನ್ ಮಾಡ್ಕೊಂಡಿದ್ದಿಲ್ಲ ರೀ, ಅಷ್ಟು ಫೋಟೋ ಹೊರಗೆ ಹೋಯ್ತು, ಸ್ವಚ್ಛಾಗಿ ತೊಳ್ಕೊಂಡು ಬಂದೆ. ಅವಕ್ಕೂ ಒಂಚೂರು ಜಿಗುಟು ಜಿಗುಟು ಜಿಗುಟಾಗಿದ್ವು ಎಲ್ಲ. ಹಾಗಾಗಿ ಮತ್ತು ಪೂಜೆ ಸಾಮಾನು ಎಲ್ಲ ತೊಳ್ಕೊಂಡು ಬಂದೆ. ಈಗ ಪೂಜೆ ಮಾಡಬೇಕು. ಯಜಮಾನ್ರು ಹೊರಗಡೆದು ಕ್ಲೀನ್ ಮಾಡಕತ್ಯಾರ, ನಾವು ಇದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊಂಬಂದೀವಿ. ಹೊಸ ಬತ್ತಿ ಹಾಕಿ ಪೂಜೆ ಮಾಡೋಣ. ನಾಷ್ಟ ಮಾಡ್ಬೇಕ್ರಿ ಪೂಜೆ ಮಾಡಿ ಆದಷ್ಟು ಬೇಗ ಪೂಜೆ ಮುಗಿಸ್ಬೇಕು ನಾನು. ಕಂದ ಇಲ್ಲೇ ಎಣ್ಣೆ ಹಾಕಿ ಬತ್ತಿ ಹಾಕ್ತೇನೆ ರೀ ಅದಕ್ಕೆ. ಇಂಥವು ಮೂರು ಅದ ನಮ್ಮ ಮನೆ, ಕಟ್ಟಿಗೆದೊಂದು, ಸ್ಟೀಲ್ ಒಂದು, ಹಿತ್ತಾಳೆದೊಂದು. ಇಲ್ಲಿ ಹಿತ್ತಾಳೆದು ಇಟ್ಟೀನಿ ರೀ, ಕಟ್ಟಿಗೆದು ಒಂದು ಅಲ್ಲಿ ಇಟ್ಟೀನಿ ಹೊರಗೆ ಊದಿನ ಕಡೆ.
ನಾಷ್ಟಕ್ಕೆ ಅವಲಕ್ಕಿ ಮಾಡತ್ತೀನಿ ಸ್ನೇಹಿತರೆ. ಅವರು ಹಸಿವಾಗೈತಿ, ಅವ್ರಿಗೆ ಊಟ ನಾಷ್ಟ ಕೊಟ್ಟು ನಾನು ಪೂಜೆ ಅದೆಲ್ಲ ಮಾಡ್ಕೋಬೇಕು. ಸ್ವಲ್ಪ ಸಕ್ಕರೆ ಹಾಕೊಂಡ್ರೆ ಅವಲಕ್ಕಿ ಟೇಸ್ಟ್ ಭಾರಿ ಮಸ್ತ್ ಆಗುತ್ತೆ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ರೆ ಆಯಿತು, ಅವಲಕ್ಕಿ ಒಗ್ಗರಣೆ ರೆಡಿ ಆಕ್ಕವು. ಇದಕ್ಕೆ ನೀರು ಹಾಕ ಹಾಕಿ ಮಾಡ್ತೀನಿ ರೀ ನಾ ಯಾವಾಗಲೂ. ಆದ್ರೆ ಇವತ್ತು ಸ್ವಲ್ಪ ಮಾಡ್ತೀನಿ, ಒಂದು ಸ್ವಲ್ಪ ಗಟ್ಟಿಯಾಗಿ ಭಾಳ ಟೇಸ್ಟಿಯಾಗಿ ಮಾಡೋಣ ಇವತ್ತು. ಸಣ್ಣ ಕುದೀಲಿ, ನಾವು ಅವಲಕ್ಕಿ ತಗ್ಸ್ಕೊಂಬಂದು ಕಲಿಸ್ತೀವಿ.
ಹಾಗೆ ಸ್ವಲ್ಪ ಚಾಕ ಇಟ್ಕೊಂಡಿರಿ, ಯಾಕಂದ್ರೆ ಅದು ಹಾಲು ತರ್ಸೋದು ಬಿಟ್ಟೆ ನಾನು. ಸ ಭಾಳ ಕಹಿ ಕಹಿ ಬರಾಕತ್ಯಾವು, ಇಸ ಅನ್ಸಕತ್ಯಾವು. ಹಾಗಾಗಿ ಪ್ಯಾಕೆಟ್ ಹಾಲು ತೊಗೊಂಬಂದಿದ್ರು ಯಜಮಾನ್ರು. ಬೆಳಿಗ್ಗೆ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತೇಳಿ ಬೇಗ ಎದ್ದೀನಿ. ರಾತ್ರಿನೇ ಲೇಟಾಗಿ ಮಕ್ಕೊಂಡಿನಿ. ನಿನ್ನ ದಿನವಿಡೀ ಕೆಲಸ ಒಂಥರ ಸುಸ್ತಾದಂಗೆ ಆಗ್ಬಿಟ್ಟೈತೆ ರೀ, ತಲೆನೋವು ಸಿಕ್ಕಾಪಟ್ಟೆ ಐತಿ ಬೆಳಿಗ್ಗೆ ಎದ್ದಾಗ. ಹಾಗಾಗಿ ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು ಕ್ಲೀನ್ ಮಾಡೋಕ್ಕೆಲ್ಲ ಹಾಲು ಮತ್ತು ರೂಮ್ನ. ಸ್ವಲ್ಪ ಚಹಾ ಮಾಡ್ಕೊಂಡು ಕುಡ್ದು ಅವ್ರಿಗೆ ನಾಷ್ಟ ಕೊಟ್ಟರು, ನಾಷ್ಟ ಮಾಡಕತ್ತಾರ. ನಾನು ಚಹಾ ಅಷ್ಟ ಕುಡಿದು ಪೂಜೆ ಅದೆಲ್ಲ ಮಾಡಬೇಕಲ್ಲ, ಹಾಗಂದು ಚಾಕಷ್ಟು ಇಟ್ಕೊಂಡಿನಿ ನೋಡ್ರಿ ಬೆಲ್ಲದ ಚಾಕ. ಅಮಾವಾಸ್ಯೆ ಇಬ್ಬರು ಅದ ಕ್ಲೀನ್ ಮಾಡ್ಕೊತ ನಿಂತರ ಪೂಜೆ ಮಾಡೋದು ಲೇಟ್ ಆಗುತ್ತಾ, ನೀ ಜಾಗ ಮಾಡ್ಕೊಂಡು ಪೂಜೆ ಅದೆಲ್ಲ ಮಾಡ್ಕೊಂಬಿಡು ಅಂತಂದ್ರೆ, ಹಾಗಾಗಿ ನಾನು ಜಳಕ ಮಾಡ್ಕೊಂಡು ಬಂದು ನಾಷ್ಟ ಅದನ್ನೆಲ್ಲ ಮಾಡಿಕೊಟ್ರು ಅವರಿಗೆ. ಇದು ಚಹಾ ರೆಡಿ ಆಯಿತು, ಚಹಾ ಕುಡಿದು ಈಗ ನಾನು ಪೂಜೆಗೆಲ್ಲ ಅಂಗತಿ ಮಾಡ್ಕೋಬೇಕು. ಅದು ನಿನ್ನೆ ಏನು ಮಾಡಿದ್ದೆ ನಾನು, ದೇವ್ರದ್ದು ಜಗಲಿ ಫೋಟೋಸ್ ಅವೆಲ್ಲ ಯಾವುದನ್ನು ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಬೆಳಿಗ್ಗೆದ್ದು ಜಳಕ ಮಾಡಾದ್ಮೇಲೆ ಅವನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ ರೀ. ಈಗ ಇದು ಪೂಜೆ ಮಾಡ್ಬೇ ಮಾಡೋಕೆ ಚಾಲು ಮಾಡೋಕೆ ಟೀ ಕುಡ್ಕೊಂಬಂದೆ. ನಮ್ಮ ಕಡೆ ಎಲ್ಲ ನಾಗರ ಅಮಾವಾಸ್ಯೆ ದಿವಸ ಭಾಳ ಚಂದ ಮಾಡ್ತಾರೆ, ಹಳ್ಳಿ ಕಡೆ ಚಂದ ಈ ಹಬ್ಬ ನಾಗರ ಪಂಚಮಿ. ಆದ್ರೆ ಅಲ್ಲೆಲ್ಲ ಏನದು ಗಂಡನ ಪಾದ ಪೂಜೆ ಅದು ಏನೂ ಮಾಡೋದಿಲ್ಲ ರೀ. ನಮ್ಮ ಮನ್ಯಾಗ ಅದು ನಮ್ಮ ಹಳ್ಳಿ ಕಡೆ ಎಲ್ಲ ಕಡಿಮೆ ಅದು ಮಾಡೋದು.
ಹಾಗಾಗಿ ಈ ಸ್ ಆದ್ರೆ ನಾನು ನಾನು ಕೂಡ ಇದೇ ಫಸ್ಟ್ ಟೈಮ್ ಮಾಡಾಕತ್ತಿದ್ದು. ಎಂಟು ವರ್ಷ ಆಯ್ತು ಮದುವೆಯಾಗಿ, ಇದೇ ಮೊದಲನೇ ಸಲ ನಾನು ಭೀಮನ ಅಮಾವಾಸ್ಯೆ ಆಚರಿಸಿದ್ದು, ಗಂಡನ ಪಾದ ಪೂಜೆ ಮಾಡ್ಬೇಕಂತೇಳಿ ನಾನು ಎಲ್ಲ ಪ್ಲ್ಯಾನ್ ಇಟ್ಕೊಂಡಿದ್ದೀನಿ ರೀ. ಅವ್ರಿಗೆ ಅದೆಲ್ಲ ಗೊತ್ತಿಲ್ಲ, ಈಗ ಮಾಡ್ತಾ ಅಂತಲೂ ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಇದುವರೆಗೂ ಒಂದು ಸರಿನೂ ಮಾಡೇ ಇಲ್ಲ. ಫಸ್ಟ್ ಟೈಮ್ ಮಾಡೋಣ ಅಂತ ಅಂದ್ಕೊಂಡೀನಿ. ಯಾವ ಕಡೆ ಪದ್ಧತಿ ಗಿದ್ಧತಿ ಏನೂ ಇರಲ್ಲ ರೀ. ಹೆಂಡತಿ ಗಂಡನ ಆಯುಷ್ಯ ಆರೋಗ್ಯ ಬಯಸಿ ಮಾಡೋವಂಥ ವ್ರತ. ಈ ಕಡೆ ಮಾಡಬೇಕು, ಈ ಕಡೆದವ್ರು ಮಾಡ್ಬಾರ್ದು ಮಾಡಬಾರ್ದು ಅನ್ನೋ ಯಾವುದೋ ಸಂಸ್ಕೃತಿ ಆಚಾರ ವಿಚಾರ ಪದ್ಧತಿ ಅಂತ ಏನೂ ಬರೋದಿಲ್ಲ. ಅದು ಎಲ್ಲ ಹೆಣ್ಮಕ್ಳಿಗೆ ತಾಳಿ ಭಾಗ್ಯ ಭಾಳ ಮುಖ್ಯ ಇರ್ತೈತಿ. ಎಲ್ಲ ಹೆಣ್ಮಕ್ಳು ಅದನ್ನ ಮಾಡ್ತಾರೆ. ಮದುವೆಗೆ ಮದುವೆ ಆಗ ಆಗದೇ ಇರೋರು ಕೂಡ ಮಾಡ್ತಾರಂತೆ ರೀ. ಒಳ್ಳೆಯ ಏನೋ ಗಂಡ ಸಿಗಲಿ ಅದು ಅಂತೇಳಿ ಮಾಡ್ತಾರಂತೆ. ನಂದು ಪೂಜೆ ಎಲ್ಲ ಒಳಗಡೆ ಎಲ್ಲ ಪೂಜೆ ಮಾಡ್ಕೊಂಬಂದು ಹೊಸ್ಲು ಪೂಜೆ ಮಾಡಾಕತ್ತಿದ್ರಿ. ಹೊಸ್ಲಿಗೆ ಒಬ್ಬರು ಸಿಸ್ಟ್ರ್ ಕಮೆಂಟ್ ಹಾಕಿದ್ರಿ, ಅದು ರಂಗೋಲಿ ಹಾಕ್ರಿ ಇನ್ನೂ ಚಲೋ, ಹೊಸ್ಲಿಗೆ ದಿನ ರಂಗೋಲಿ ಹಾಕ್ರಿ ಅಂತೇಳಿ. ನಾನು ಹಾಕ್ತಿರ್ಲಿಲ್ಲ ರೀ ಮೊದ್ಲು ಒಂದು ಸ್ವಲ್ಪ ದಿವ್ಸ ಹಾಕಿದೆ. ಇವರು ಭಾಳ ಒಳಗೆ ಹೊರಗೆಲ್ಲ ಅಡ್ಡಾಡಿ ಅದನ್ನ ಭಾಳ ಬೇಗ ಹಾಳು ಮಾಡಿಬಿಡ್ತಾರೆ. ನಂಗೆ ಅದು ಇಷ್ಟ ಆಗೋದಿಲ್ಲ ಹಂಗತೆ ಮಾಡಿದ್ದನ್ನ ಬೇಗ ಹಾಳಾದ್ರೆ. ಹಾಗಾಗಿ ತುಳ್ದಾಡ್ತಾರೆ ಬಿಡು ಅಂತೇಳಿ ಹಾಕೋದು ಬಿಟ್ಟಿದ್ದೆ ನಾನು. ಈಗ ಹಬ್ಬ ಅಲ್ಲ, ಇನ್ನು ಮುಂದೆ ಹಾಕ್ತೀನಿ ರೀ. ಶ್ರಾವಣ ಮಾಸ ಇನ್ನು ಮುಂದೆ ದಿನಾನು ಹಾಕ್ತೀನಿ. ನಮ್ಮ ಹೊಸ್ತಿ ಹೊಸ್ತಿಲಿಗೆ ರಂಗೋಲಿ ಆ ಗನ್ನ ಅವಸರ ಐತ್ರಿ. ಯಾಕಂದ್ರೆ ಆ ಕಡೆ ಕೆಲ್ಸನ ಅದಾವು ಭಾಳ ಮಾಡೋದೈತಿ. ಹಂಗೆ ಅವಸರ ಅವಸರವಾಗಿ ನಂಗೆ ಬಂದಿರೋಂಥ ಒಂದು ಪುಟ್ಟದಾಗಿರೋಂಥದ್ದು ಈಸಿಯಾಗಿರೋಂಥ ಒಂದು ಡಿಸೈನ್ ರಂಗೋಲಿನ ಬಿಡಿಸಿದೆ. ನೋಡಿರಿ ಹೆಂಗಾಗೈತಿ. ಟೈಮ್ ಇದ್ರೆ ಟೈಮ್ ಕೊಟ್ಕೊಂಡು ಆರಾಮಾಗಿ ಮಾಡ್ಬೇಕಂದ್ರೆ ಚಂದಾಗಿ ಬರ್ತಾವೆ ರೀ ಎಲ್ಲನೂ. ಅವಸರ ಅವಸರ ಎಲ್ಲದು ಪ್ರತಿಯೊಬ್ಬರು ಪ್ರತಿಯೊಂದನ್ನು ನಾವೇ ಮಾಡಬೇಕಾದಾಗ ಭಾಳ ಏನದು ಎದೆಗುದಿ ಎದೆಗುದಿ ಆಗ್ಬಿಡ್ತೈತೆ ರೀ. ಏನು ಏನೇ ನಿಧಾನ ಮಾಡುವ ನಾ ಮಾಡೋ ಇದನ್ನೇ ಇರೋದಿಲ್ಲ, ಅವಕಾಶನೇ ಇರೋದಿಲ್ಲ. ನೋಡಿರಿ ಪೂಜೆ ಆಯಿತು. ಆದರೆ ಎಲೆ ಇರಲಿಲ್ಲ. ಯಜಮಾನ್ರು ಹೋಗಿ ಎಲೆ ತರ್ಬೇಕಂದ್ರೆ ಇಲ್ಲೇ ಅಕ್ಕಪಕ್ಕ ಇರುತ್ತೆ ಅಂದ್ಕೊಂಡೆ, ಯಾವ ಅಂಗಡಿಯಾಗೂ ಸಿಗಲೇ ಇಲ್ಲ ರೀ. ಹಾಗಾಗಿ ನಾನು ಈಗ ಒಮ್ಮೆಲೆ ಜಳಕ ಮಾಡಿ ಹೋಗ್ತೀನಿ, ಅವಾಗ ತರುವಂತ ತರ್ತೀನಿ ಅಂತ ಅವಾಗ ಏರ್ಸಂತಿ ಅಂತ ಅಂದರು. ಹಾಗಾಗಿ ಪೂಜೆ ಆಯಿತು. ಇವರು ಹೊರಗಡೆ ಗಾಡಿ ತೊಳೆಯಕತ್ಯಾರ ರೀ. ಇವತ್ತು ಅಮಾವಾಸ್ಯೆ ಎಲ್ಲ ಗಾಡಿದು ಪೂಜೆ ಮಾಡಬೇಕು. ಅದು ಏನು ಯಾ ಎಲ್ಲ ಗಾಡಿನ ಹಂಗತಿ ಅಮಾವಾಸ್ಯೆ ದಿವಸ ಸ್ವಚ್ಛ ಮಾಡಿ ಪೂಜೆ ಮಾಡ್ತೀವಲ್ಲ, ಹಂಗೆ ಅವ್ರಿಗೆ ಅದೊಂಥರ ಫ್ರೆಂಡ್ ಅದು. ಅದನ್ನ ಭಾಳ ಇಷ್ಟಪಡ್ತಾರೆ ಆ ಗಾಡಿನ. ಯಾರಾದರೂ ಅಷ್ಟೇ ಒಂದು ಮನೆ ನಡೆಸ್ತಾರಂದ್ರೆ ಆ ಗಾಡಿಗಳ ಮೇಲೆ ಭಾಳ ಏನು ಪ್ರೀತಿ ಇರ್ತೈತೆ ರೀ. ಅವ್ರಿಗೆ ಅಷ್ಟೇ ಘನ ಇಷ್ಟಪಡ್ತಾರೆ ಆ ಸ್ಕೂಟಿನ. ನಮ್ಮದು ಬಾಗ್ಲ ನೋಡ್ರಿ ಎಲ್ಲ ನೀಟಾಗಿ ಎಷ್ಟು ಚಂದ ಆಗೈತಿ. ಯಜಮಾನ್ರು ಇಷ್ಟು ಧೂಳ ಪಳ ಹೊಡೆದು ಎಲ್ಲನೂ ಮನೆಯೆಲ್ಲ ಒರೆಸ್ಬಿಟ್ರು ಕ್ಲೀನಾಗಿ. ಅದಕ್ಕೆ ಹೊರಗಡೆದ್ದು ಎಷ್ಟು ತಳ ತಳ ಅಂತೈತೆ ನೋಡ್ರಿ ಅದು ಪಟಿಕಲ್ಲು. ಆದರೆ ಮ್ಯಾಟ್ ಹಾಕಿಲ್ಲ, ಏನೋ ಅನ್ನಕ್ಕೆ ಹೋಗ್ಬಿಟ್ರೆ ಮ್ಯಾಟ್ ಯಾಕೆ ಹಾಕಿಲ್ಲ ಅಂತೆ. ಮ್ಯಾಟ್ ಅದು ಒಗೆದು ಹಾಕಿರ್ತೀವಲ್ಲ ರೀ, ಬೆಕ್ಕು ಮಲ್ಕೊಂಡ್ಬಿಡ್ತೈತೆ ಅಲ್ಲಿ ಬಂದು ಕಂಪೌಂಡ್ ಮೇಲೆ. ನಂಗೆ ಅದನ್ನ ಒಳ್ಳೆ ಹಾಕಕ್ಕೆ ಮನ್ಸಾಗೋದಿಲ್ಲ. ಅದ್ರದ್ದು ತುಪ್ಪಳ ಅದೆಲ್ಲ ಹಾಕಿ ಇರ್ತೈತೆ ರೀ. ಹಾಗಾಗಿ ಎಲ್ಲಿ ಸರಿ ಅಂತೇಳಿ ಇವತ್ತು ಮನೆ ಎಲ್ಲ ಮಡಿ ಮಡಿ ಅದನ್ನೇನು ಹಾಕೋದು ಅಂತೇಳಿ ಹಾಕಿಸ್ಕೊಳ್ಳಿಲ್ಲ ನಾನು. ಅವ್ರು ಹಾಕಕ್ಕೆ ಹೋದ್ರು ನಾನು ಬೇಡ ಅಂದೆ. ನನ್ನ ಪಾಲಿನ ಅವಲಕ್ಕಿ ಹಾಗೆ ಉಳ್ದವ್ರಿ. ನಾನು ಇನ್ನೂ ನಾಷ್ಟ ಮಾಡಿಲ್ಲ, ಪೂಜೆ ಮಾಡಿ ಮಾಡಬೇಕು.
ನೆಕ್ಸ್ಟ್ ಕೃಷ್ಣ ಜನ್ಮಾಷ್ಟಮಿ ಬಂತ ತೆಗೆದ್ಬಿಡ್ತೀನಿ.
ಇವೆಲ್ಲ ಸಮಯ ಹೂವು ಆರತಿ ತಾಟು ಇವೆಲ್ಲ ಇಲ್ಲಿ ಇಟ್ಟಿದ್ರಿ. ತಕೊಂಡ್ಬಿಟ್ನಿ ಒಮ್ಮೆಲೆ ಒಳ ಬಳಿ ಸೋಫಾ ಎತ್ತದು ಇಡೋದಾಗಲ್ಲ, ಎಲ್ಲ ಇದ್ರಾಗ ಐತಿ. ಮತ್ತು ಇದೊಂದು ಸೀರೆ ತಕೋತೀನಿ. ಮ ಮಡಿ ಮಾಡಿ ಅದನ್ನ ದೊಡ್ಡದೈತ, ಓಪನ್ ಮಾಡಿಲ್ಲ ರೀ. ಮೊನ್ನೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದ್ರಲ್ಲ, ನಿಮ್ಮ ಮನೆಗೆ ತಾಟ್ ಎಷ್ಟು ಸಣ್ಣ ಅದಾವಲ್ಲ ಅಂತೇಳಿ. ತೊಗೊಳೋಣ ಏನಿದ್ರೆ ಒಂದು ಎರಡು.
ಹ್ಞೂ. ನೀನು ತೊಳ್ಯಾಕ ನೀನು ಮಾಡಕ್ಕೆ ಹೆಂಗಾರ ಮಾಡ ನಂಗೆ ಕೇಳ್ದೆ.
ಅಲ್ಲ, ಹಂಗೇನಾರ ಊಟ ನಚ್ಚಿದಾಗ ಒಂದು ಎರಡು ತಗೊಳ್ಳ, ಎರಡು
ಹ್ಞೂ. ಹಾಂ, ತಗೋ. ಮನು ಎಲ್ಲಿ ಹತ್ತಿಲ್ಲ ಸಂಧ್ಯಾಗ?
ಎಲ್ಲ ಎಲ್ಲಿ ಬರ್ತೀವಿ ಬಿಸಿ ನೋಡ್ರಿ. ಪಂಚಮಿ ಹಬ್ಬಕ್ಕೆ ನಮ್ಮ ಕಡೆ ಪದ್ಧತಿ ಇದೆ, ಹಳ್ಳಿ ಕಡೆ. ಇವನ್ನ ಗೋಂಜಾಳ ಇಲ್ಲಾಂದ್ರೆ ಗೋಧಿ ಸಸಿ ಹಾಕಿರ್ತೀವಿ. ನಾಗಪ್ಪಗ ಇವನ್ನ ಏರ್ಸೋದು. ಹಾಗಾಗಿ ಯಜಮಾನ್ರು ಹಾಕಿಟ್ಟಾರ ನೆನ್ಪು ಮಾಡಿ. ಎಷ್ಟು ದೊಡ್ಡದು ಹಾಕ್ಯಾರ ನೋಡ್ರಿ ಅವರು. ಯಾಕೆ ಸಿಗ್ಲಿಲ್ಲ ಬೇರೆ ಏನು ಸಾಮಾನು?
ಹ್ಞೂ, ಗಡ್ಬಡ್ನ ನೆನಪಾತದ. ಇನ್ನ ಭಾಳ ದಿನ ಇಲ್ಲ, ಏಳು ದಿನ ಐತಿ.
ಹಾಂ, ಆಗತ್ತೆ ಒಂದು ಇಷ್ಟಿಷ್ಟು ಸಸಿ ಆದ್ರೆ ಸಾಕು.
ಏಳು ದಿನ ಎಷ್ಟು ನೀ ಕೆಲಸದ ಫುಲ್ ಬಿಜಿ ಇದ್ದಿ.
ಏನು ಕಂದ? ಹ್ಞೂ, ಕೇಕ್ ಮಾಡ.
ಬರೀ ಕೇಕಿನ ಹೇಳೋದ್ರಾಗ.
ಮತ್ತು ಇದನ್ನು ಚೆ ಸ್ನೇಹಿತರೆ, ಈಗ ಫೈನಲ್ ಆಗಿ ರೆಡಿ ಆಗಿದ್ದಾತ್ರಿ. ಈಗ ನಾವು ಪೂಜೆ ಮಾಡೋಕ್ಕೂ ಬರ್ರಿ ಯಜಮಾನ್ರೆ. ಅವ್ರು ನೋಡ್ರಿ, ನಂದು ನನ್ನ ಸೀರೆ ಮ್ಯಾಚಿಂಗ್ ಟಿ ಶರ್ಟ್ ಹಾಕೊಂಡು ಬರ್ರಿ ಈ ಕಡೆ. ಹೂ ಇರಲಿಲ್ಲ, ಹೂವಿನ ಸಲ ಲೇಟ್ ಆಯ್ತು ಇಷ್ಟು ತಗೊಂಡ.
ಹ್ಞೂ
ಹಂಗೆ ನಾನು ರೆಡಿ ಹಾಕಿನಿ, ನೀವು ತಂದು ಬಿಡ್ರಿ ಅಂತ ಅಂದೆ.
ಹ್ಞೂ.
ಕಂಕಣಕ್ಕೆ ಹೂಗೆ ಎಲಿ ಮತ್ತು ಹೂವು ಇರಲಿಲ್ಲ ರೀ, ಹಂಗಾಗಿ ಹೆಂಗಾಗಿನ್ರಿ?
ಹಂಗೆ ಮಾಡ್ಬೇಕು. ಹ್ಞೂ, ಚಂದ ಅದ, ಚಂದ ಅದ, ಸೂಪರ್ ಆಗೈತಿ, ಬಗ್ ಬಗ್ ಮಿಂಚಂಗೈತಿ.
ಚೆನ್ನಾಗೇನೆ? ಹೌದಾ?
ಹ್ಞೂ ಹ್ಞೂ
ಬರ್ರಿ, ಈಗ ನಾವು ಭೀಮ್ನ ಅಮಾವಾಸ್ಯೆ,
ಹ್ಞೂ.
ಭೀಮನಂತ ಗಂಡಗ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ದೇವ್ ಇದು ಏನು ಪಾದ ಪೂಜೆ ಮಾಡೋಣ. ಈಗ ಮಾಡ್ತೀನಿ ರೀ, ಈಗ ಮಾಡೋಣಲ್ಲ, ಮಾಡ್ತೀನಿ ಈಗ ನಾನು. ಏ ಇದ್ದಾಡ್ರ ಯಜಮಾನ್ರಿಗೆ ಒಂದು ಕೆಲಸ ಕೊಟ್ಟೀನಿ, ಕಂಗಣ ಕಟ್ರಿ ಅಂತೇಳಿ. ಎಷ್ಟೊತ್ತು ಮಾಡ್ತಾರೆ ನೋಡೋಣ. ಎಡ ಕಂಗಣ ಕಟ್ಟ ಕೊಟ್ಟೀನಿ,
ಕಟ್ಟಕ್ಕೆ ಬರಲ್ಲ ನಂಗೆ.
ಕಟ್ಟಾಕ ಬರ್ತೈತಿ ಕಟ್ಟ. ನಾನು ದೇವ್ರಿಗೆ ಬೆಳಿಗ್ಗೆ ಪೂಜೆ ಮಾಡಿದಾಗ ಎಲ್ಲಿ ಇರಲಿಲ್ಲ ಅಲ್ರಿ, ಹಂಗಾಗಿ ತಂದ್ರೆ ಎಲ್ಲಿ ಏರ್ಸಿ ಇನ್ನೊಮ್ಮೆ ದೀಪ ಹಚ್ಬಿಡ್ತೀನಿ.
ಯಾ ಬರ್ತೀನಿ ಜಲ್ದಿ ಅಪ್ಪಾಜಿ.
ಮಾಡಿ ನೋಡಿ ಅಡ್ಡಾಡ.
ಸ್ನೇಹಿತರೆ, ನಾನು ಫಸ್ಟ್ ಟೈಮ್ ಮಾಡಾಕತ್ತೀನಿ. ಏನಾದರೂ ಲೋಪ ಏನಾದರೂ ಆಗಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಯಾಕಂದ್ರೆ ನನಗೆ ಇದು ಪಾದ ಗಂಡನ ಪಾದ ಪೂಜೆ ಮಾಡೋದು ಅದು ಪದ್ಧತಿ ಅಂತ ಅಲ್ಲ, ಪದ್ಧತಿನ ಅಂತಲೂ ಪದ್ಧತಿ ಅಲ್ರಿ ಎಲ್ಲ ಕಡೆ, ಕೆಲವು ಕಡೆ ಈ ಕಡೆ ನಮ್ಮ ಕಡೆ ಆಚರಿಸಲ್ಲ ಖರೆ. ಆದರೆ ಖರೆ ಹೇಳ್ತೀನಿ, ಅದೆಲ್ಲ ಗ ನಾವೆಲ್ಲ ಈಗೆಲ್ಲ ನೋಡಿ ಈ ಥರ ಪೂಜೆ ಮಾಡ್ತಾರೆ ಅಂತ ಎಲ್ಲ ಅದೆಲ್ಲ ಗೊತ್ತಾದ ಮೇಲೆ ನಮ್ಮ ಮನ್ಯಾಗ ನಮ್ಮ ಅಕ್ಕಂದಿರು ಮಾಡ್ತಾರೆ. ಈಗಾಗಲೇ ಒಂದು ಅವರು ಒಂದು ಎರಡು ಮೂರು ವರ್ಷ ಆತು ಈಗ ಚಾಲು ಮಾಡಿ. ಹಾಗಾಗಿ ನಾನು ಮಾಡಿದ್ರೆ ಏನೈತಿ, ನಮ್ಮ ಮನ್ಯಾಗ ಮಾಡಾಕ್ತಾರಲ್ಲ ಅಂದ್ಕೊಂಡು ನಾನು ಮಾಡಾಕತ್ತೀನಿ. ಆದರೆ ಇದೆಲ್ಲ ಯಜಮಾನ್ರಿಗೆ ಗೊತ್ತಿರಲಿಲ್ಲ, ಜಗ್ಗ ಕಾಲು ಎಳ್ಯಾಕತ್ತಿದ್ರು. ಏನಂದ್ರೆ ಕಾಲು ಎಳೆ ಗೊತ್ತೈತಲ್ಲ ರೀ, ಏನೇನಾರ ಅಂದ್ರೆ ನನಗೆ ಸುಮ್ಮನೆ ಕಾಮಿಡಿ ಫನ್ನಿಯಾಗಿ ಏನೇನಾರ ಅನ್ನೋದು ಅದು ಮಾಡಾಕತ್ತಿದ್ರು. ಅದಕ್ಕೆ ಜಗ್ಗು ನಗು ಬಂದಿತ್ತು. ಅದಕ್ಕೆ ಎಷ್ಟು ದಿನ ಮಾಡ್ತಿ ಇದನ್ನು, ದಿನ ಮಾಡ್ಬೇಕಲ್ಲ ಹಾಗೆ ಹಿಂಗೆ ಅಂದ್ಕೊಂಡು ಒಟ್ಟಿನಲ್ಲಿ ಇದು ಮಾಡ್ತಾರಲ್ಲ ರೀ, ಏನದು ದಿನವಿಡೀ ದಿನವಿಡೀ ಅಲ್ಲ, ವರ್ಷವಿಡೀ ನಿಮ್ದು ನೆಡ್ಸ್ಕೊಂಡಿರ್ತೀರಿ. ಇವತ್ತೊಂದು ದಿನ ನಮ್ಗೆ ಪಾದ ಪೂಜೆ ಮಾಡಿ ಎಲ್ಲ ಅದನ್ನು ಸಮ ಮಾಡಿಬಿಡ್ತೀರಲ್ಲ ಅಂತ ಈ ಥರ ಎಲ್ಲ ಮಾತಾಡಿ ನಗ್ಸಾಕತ್ತಿದ್ರು ಜಾಸ್ತಿ. ಅವ್ರು ಅದನ್ನ ಸೀರಿಯಸ್ ಆಗೇ ತೊಗೊಂಡಿದ್ದಿಲ್ಲ, ನಾನು ಮಾಡ್ತೀನಿ ಅಂತೇಳಿ ನಂಬಿದ್ದೇ ಇಲ್ಲ ಅವರು. ಆಮೇಲೆ ನಾ ಯಾವಾಗ ಸೀರೆ ತಗೊಂಡಿದ್ನೋ ನಾನು ನಿಜವಾಗಿ ಮಾಡಾಕತ್ತೀನಿ ಅಂತ ಅಂದ್ನೋ, ಆವಾಗ ಹೂವು ಅದೆಲ್ಲ ಕಂಕ್ಣಕ್ಕೆ ಬೇಕಾಗಿದ್ದು ಎಲೆ ಅದೆಲ್ಲ ತಗೊಂಡು ತೊಗೊಂಬಂದು ಕೊಟ್ಟರು. ಅಲ್ಲಿವ್ರಿಗೆ ಅವ್ಗೆ ಗೊತ್ತಿರ್ ಅವ್ರಿಗೆ ಗೊತ್ತಿರಲಿಲ್ಲ, ಯಾಕಂದ್ರೆ ನಮ್ಮ ಕಡೆ ಮಾಡಲ್ಲಲ್ರಿ, ಹಾಗಾಗಿ. ಆಮೇಲೆ ನಿನ್ನೆ ಒಬ್ಬರು ಸಿಸ್ಟರ್ ನನ್ನ ಕಮ್ಯುನಿಟಿ ಪೋಸ್ಟಿಗೆ ಹಾಕಿದ್ದೆ ಫೋಟೋಸ್ ಇದ್ರೂ, ನಮ್ಮ ಗ ಬಾಗಲಕೋಟೆ ಕಡೆ ಎಲ್ಲ ಮಾಡಲ್ಲಲ್ರಿ ಇದನ್ನು ಅಂತ ಹಾಕಿದ್ರು. ಅದೇ ಅಲ್ಲೇ ನಾನು ಹೇಳಿದೆ, ರಿಪ್ಲೈ ಕೊಟ್ಟೀನಿ ರೀ. ಏನೈತಿ ಯಾವ ಕಡೆ ಮಾ ಇದರಿಂದ ಯಾವ ಕಡೆ ಬಿಟ್ರೇನು ಎಲ್ಲ ಹೆಣ್ಣುಮಕ್ಕಳಿಗೆ ಒಂದು ಒಂದು ವರ ಅಂತ ಕೇಳ್ಕೊತಾರಂದ್ರೆ ಅವರು ಗಂಡನ ಆಯುಷ್ಯ ಆರೋಗ್ಯನ ದೇವರಲ್ಲಿ ಕೇಳ್ಕೊಳ್ಳೋದು. ಅದನ್ನು ಮಾಡಕ್ಕೆ ಬಂದಿರೋದು ಏನೈತೆ ರೀ, ತೆಗಿಲ್ಲ ಅಂತೇಳಿ ಬಿಡೋಕೆ ಏನೈತಿ, ಅದೇನು ಏನಿದೆ ದೊಡ್ಡ ಏನದು ಕ್ರೈಮ್ ಕ್ರೈಮ್ ಏನಲ್ಲ, ಏನು ಒಟ್ಟು ಮಾಡ್ಬೇಕು ಅನ್ನಿಸ್ತು ಮಾಡೀವಿ ಅಷ್ಟೇ. ಹೆಣ್ಮಕ್ಳದ್ದು ಅದೊಂದು ಅವ್ರದ್ದು ಹಕ್ಕು ಅಂತಲೇ ಹೇಳ್ಬೋದು. ಅವ್ರವ್ರದ್ದು ತಾಳಿ ಭಾಗ್ಯ ಕಾಪಾಡ್ಕೊಳಕ್ಕೆ ಅದೊಂದು ಸೌಭಾಗ್ಯ, ಆ ಥರ ಪಾದ ಪೂಜೆ ಮಾಡೋ.
ದೀರ್ಘ ಸುಮಂಗಲಿ ಭವ. ಗಿಫ್ಟ್ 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 ಬಂತು.
ನೋಡ್ರಿ, ಪಾದ ಪೂಜೆ ಮಾಡಿ ಗಿಫ್ಟ್ ಕೊಡ್ತಾರಿಲ್ರಿ, ನೀವೇನ್ ಕೊಡ್ತೀರಿ ನಂಗೆ?
ಅಣ್ಣ, ಡೈಮಂಡ್ ಡೈಮಂಡ್ ಬಾಳ್ನ
ಇಷ್ಟು ಬಗ್ಗೆ ಹಿಂಗ್ ಪಾದ ಪೂಜೆ ಮಾಡೀನಿ, ಇನ್ನೂ ಒಂದ್ಸರಿ ಮುಗಿ ಮುಗಿದಿ ಗಿಫ್ಟ್.
ಮನೆ ಹೆಸರು ಯಾವ್ದು ನೋಡ್ರಿ ಹೆಂಗೈತಿ.
ಐನೂರು ರೂಪಾಯಿ ನೋಡ್ರಿ.
ಸ್ಕ್ಯಾಮ್ ಸ್ಕ್ಯಾಮ್ ಹೆಂಗೈತಿ ನೋಡ್ರಿ.
ಹ್ಞೂ, ಗಿಫ್ಟ್.
ಹಾಂ, ಭಾರಿ ಅದನ್ರಿ ಚಾಪ್ಟರ್. ಹಾಂ, ನಮಗೊಂದು ಗಿಫ್ಟ್, ಅವ್ರ ಮಮ್ಮಿಗೊಂದು ಗಿಫ್ಟ್. ಶಿಲ್ಪ ಅವರೇ, ಫಸ್ಟ್ ನೀವು ಕಂಗಣ ಕಟ್ಬೇಕಿತ್ತು.
ಇಲ್ಲ, ನೀವು ಪೂಜೆ ಮಾಡಿಂದ ಕಟ್ಟೋದು ಕಂಕಣ, ಆಮೇಲೆ ಅವ್ರದಿಂದ ಕಟ್ತೀನಿ. ಎದುರಲ್ಲಿ ಕಾಲು ತಕೊರ್ಬಿಟ್ಟಾರ ಅರ್ಶಿನ ಕುಂಕುಮ.
ಪಾದ ಪಡ್ ತಗೋಬೇಕಿಲ್ಲ ಅಂದೆ.
ಏ ಪಪ್ಪ, ನೀನು ಉಲ್ಟಾ ಕೊತ್ಯೋ? ಉಲ್ಟಾ ಕೊತ್ತೀನಿ ನೀನು.
ಸ್ನೇಹಿತರೆ, ಆತ್ರಿ ಈಗ ದೇವಸ್ಥಾನಕ್ಕೆ ಹೋಗ್ಬೇಕಂತೇಳಿ ಹಂಗೆ ತೆಗಿದ್ವಿ. ಮತ್ತು ಇದೊಂದು ಇದನ್ನು ತೊಗೊಂಬಂದಿದ್ರು ಲವಳಿ ಸರ ಯಜಮಾನ್ರು. ಒಳಬಾಗ್ಲ್ದಾಗ ಹಾಕ್ಬೇಕ್ರಿ ಅದನ್ನ. ಇಷ್ಟು ದಿವಸ ಸಿಕ್ಕಿದ್ದೇ ಇಲ್ಲ, ಸಿಕ್ಕಿದ್ದಿಲ್ಲ ಏನ್ರಿ, ಟೈಮ್ ಸಿಕ್ಕಿದ್ದಿಲ್ಲ.
ಟೈಮ್ ಸಿಕ್ಕಿದ್ದಿಲ್ಲ. ಆಮೇಲೆ ಸಂಡೇ ಅಮಾವಾಸ್ಯೆ ಅಭ್ಯಾಸ ಕಟ್ಟಬೇಕಂತ ಅಂತ ಹೇಳ್ತಿದ್ರು.
ಚಲೋ ದಿನ ಕಟ್ಬೇಕಂತೇಳಿ. ಇವತ್ತು ವಾರದ ದಿವಸ ಬಂದೈತಲ್ರಿ ಅಮಾಸೆ, ಹಂಗಾಗಿ ಇವತ್ತು ತೊಗೊಂಬಂದು ಕಟ್ಟಾಕತ್ತಾರೆ ಯಜಮಾನ್ರು. ಅವು ಚಿಗತ್ರಾಗ ಒಂದು ಚಲೋ ಅಂತ ಮನ್ಯಾಗ ರೀ, ದೊಡ್ಡ ಅಲ್ಲ, ಒಂದೊಂದು ಕೊಳ್ಯಾಕತ್ತಾವ ಅಲ್ಲೇನೋ ಸಮಥಿಂಗ್ is wrong ಅಂತೇಳಿ.
ಹಾಂ, ಹೌದ್ರಿ.
ಹ್ಞೂ ಸರಿ ಕಂದ, ಇಲ್ಲಿ ತಗ, ಏನು ದೂರ ಅದಂತವ ಹಾಕು, ಬಡಿತೈತೇನ ಒಂಚೂರು ಎಳೆದು ಕಟ್ಟಿದ್ದು ಚಲೋ ಚಲೋ ಆಗುತ್ತೆ.
ನೋಡಿ ಸಣ್ಣ ಏನು ಸ್ವಲ್ಪ ನಾನು ಮಳೆ ಮ್ಯಾಕ್ ಬರಲಿಲ್ಲ.
ಹಾಂ, ಮ್ಯಾಲೆ ಆಗ್ಬೇಕಿತ್ತು ಮಳೆ. ಏನಮ್ಮ ಅಲ್ಲಿ ಕೆಳಗೆ ನೀರು ಚೆಲ್ಲತ್ತೆ ಈಗ ಜೇಜಿ ಮಾಡಿದ್ದು ದಾರಾನ ಎಳ್ದು ಕಟ್ಟ್ರೆ ಮತ್ತೆ ಮಳೆ ಏನು ಮಾಡ್ತೀರ? ಮಳೆ ಇರುವಲ್ದಕ್ಕಲ್ಲ ದಾರಾನ ಎಳಿ ಕರೆಕ್ಟ್ ಆತ್ರಿ.
ಕಟ್ಟಿಕೊ ಸ್ವಲ್ಪ.
ಎತ್ತರ ಮಾಡ್ಕೊಂಡ್ರ
ಹ್ಞೂ
ಕಟ್ಟಿ ಬರ್ರಿ.
ಆಲ್ರೆಡಿ ಪೂಜೆ ಆಗಿ ಎರಡು ರೌಂಡ್ ಹೋಗಿ ಬಂದಿದ್ದೆ. ಈಗ
ಉದ್ದಿನ ಕಡೆ ಈ ಬೆಳಗಾಗತ್ತಾರೆ
ಬ್ಲೌಸ್ ಕಟ್ಟಿದ್ದಲ್ಲ, ಗಾಡಿಗೆ ಬಿಡೋಣ ಅಂತ ಏನೋ ಒಂಥರ ಸಮಾಧಾನ.
ನೋಡ್ರಿ.
ಗಾಡಿ ಪೂಜೆ ಮಾಡಿ ಹೂವು ಹೂವಿನ ಹಾರ ಹಾಕಿ ಆಮೇಲೆ ಒಂದು ಲಿಂಬೆನ ನೆದರಿಗೆ ಕ್ಯಾರ ಲಿಂಬೆನ ಕಟ್ಟಿ ಅಂದ್ರೆ ಅಮಾವಾಸ್ಯೆ ಕಂಪ್ಲೀಟ್ ಆದಂಗೆ ಆಗತ್ತೆ ನಮ್ಗೆ.
ಹ್ಞೂ ಚಂದ ಐತೆ ನೋಡ್ರಿ ಗಾಡಿ, ಪಳ ಪಳನ ಆಗತೈತಿ. ಶಾಂಪು ಹಾಕೊಂಡು ಜಳಕ ಮಾಡ್ಸ್ಯಾರ ಇವತ್ತು, ಅದಕ್ಕೆ ಶಾಂಪು ಹಾಕಿ.
ನಡ್ರಿ.
ನಮ್ಮ ರಂಗೋಲಿ ನೋಡ್ರಿ ಅಲ್ಲಿ, ಇಲ್ಲಿ ಅದಕ್ಕೆ ನಾನು ಇಲ್ಲಿ ಹಾಕೋದು ಕಡಿಮೆ. ಅದ್ದಾಡಿ ಅದ್ದಾಡಿ ಎಲ್ಲ ಹೋಗಿಸ್ಬಿಡ್ತಾರೆ ಅದನ್ನ, ಒಂದು ತಾಸು ಇರ ಇರಲ್ಲ ಅದು. ಹೂವಿನ ಮಯ ಮನೆ ಇವತ್ತು. ಏನು ಮಾಡಾಕ್ತೈತಿ ಇದು ಕೂಸು?
ಮಮ್ಮಿ ಹಾಕು.
ಹೇಯ್ ಏನಮ್ಮ ಏನು ಹಾಕ್ಲಿ? ಮತ್ತೆ ಬಿಚ್ಚಿದ್ದೆಲ್ಲ ಸ್ನೇಹಿತರ ಫುಲ್ ಚೇಂಜ್ ಚೇಂಜ್ ರೀ. ಸೀರೆ ಯಾವಾಗ ಬಿಚ್ಚೇನೋ ಅನಿಸ್ಬಿಟ್ಟೈತೆ ನಂಗೆ. ಇವತ್ತು ಭಾಳ ತುಟ್ಕೊಂಡಿದ್ದೆ, ಶೆಕೆ ಶೆಕೆ ಅನ್ಸಕತ್ತೈತೆ ರೀ. ಹೊರಗಡೆ ಹೋದ್ರೆ ಮತ್ತೆ ಅದನ್ನ ಸರಿ ಮಾಡ್ಕೊಳ್ಳೋದ್ರಾಗ ಗಮನ ಹೋಗ್ಬಿಡ್ತೈತೆ ನನಗೆ. ಹಾಗಾಗಿ ಬೇಡ ಅಂತೇಳಿ, ಎಲ್ಲಿದ್ ಕಿರಿಕಿರಿ ಅಂತೇಳಿ ಡ್ರೆಸ್ ಹೊರಗಡೆ ಹೋಗೋ ಡ್ರೆಸ್ ಕಂಫರ್ಟ್ ಇರೋ ಡ್ರೆಸ್ ಇರ್ಬೇಕು ರೀ ಯಾವತ್ತು ಅದೇ ಹೆಣ್ಮಕ್ಳಿಗೆ. ಹಾಗಾಗಿ ಚೇಂಜ್ ಮಾಡಿ ಯಜಮಾನ್ರ ಪರ್ಮಿಷನ್ ತೊಗೊಂಡು ಚೇಂಜ್ ಮಾಡ್ಕೊಲ್ಲ ಅಂದ್ರೆ
ಹ್ಞೂ ಸಹಿ ಮಾಡಿದ್ರಿ ನಾವು.
ಚೇಂಜ್ ಮಾಡ್ಕೊಂಡ್ರೆ ಅದಕ್ಕೆ ಈ ಡ್ರೆಸ್ ಹಾಕೊಂಡ್ರಿ.
ಬಾ ಅಗ್ರಿಮೆಂಟ್
ಫಸ್ಟ್ ಟೈಮ್ ಈ ಡ್ರೆಸ್ ಹಾಕೊಂಡಿದ್ದೆ.
ಅಗ್ರಿಮೆಂಟ್ ಮೇಲೆ ಸಹಿ ಮಾಡಿದ್ವಿ. ಅವರು ಅವಾಗ ಅದು ಪ್ರೊಸೆಸಿಂಗ್ ಮಾಡಿದ್ರು.
ಬರ್ರಿ, ಇದಕ್ಕೆ ವೇಲ್ ನೆಟ್ ಹಾಕೊಂಡೇನಿ. ನೆಟ್ ಇತ್ತು ನಮ್ಮ ಕಡೆ, ಇದೊಂದು ಇತ್ತು ವೈಟ್ ಅನ್ನ.
ಓಕೆ ನೋಡ್ರಿ, ನಾವು ಬರ್ರಿ.
ಹಾಂ ನಡ್ರಿ, ತೋರಿ ಇದನ್ನ ಇಟ್ಕೋರಿ, ಇಟ್ಕೋರಿ ಫೋನ್ ನಿಮ್ಮದು.
ಫೋನ್ ನೋಡಿ ಬೇಡ ನಂದು ಬಂದ್ ಮಾಡಲೇ ಬೇಡ್ರಿ.
ಸ್ವಲ್ಪ ಇಡ್ರಿ, ಹಿಂಗೆ ತೋರಿಸ್ತೀನಿ.
ಹಾಂ,
ಹಿಂಗೆ ಮಾಡಿ, ಹಿಂಗೆ ನಿನ್ನ ಕೈ ಬಂದ್ಬಿಡು. ಮೂರು ಗಂಟೆ ಎರಡು
ಎರಡು ಗಂಟೆ ಎರಡು ಗಂಟೆ ಮೇಲೆ ಬರೋರು ನಾವು, ಹೌದಿಲ್ಲ?
ಪಾಪ ಪೈಸೆ ಕೊಡ್ತೀನಿ ಕೊಡ.
ಆರಾಮ ನೀವು?
ವಾಪಸ್ ಹೋಗ್ಮಂದ ಹಾಕ ನನ್ಗಪ್ಪ, ವಾಪಸ್ ಹೋಗ್ಮಂದ ಹಾಕ ನನ್ಗಪ್ಪ. ನಾನು
ಎಲ್ಲರ ಕೈಯಾಗ ಕಪಂಕನ ಇಟ್ಟಿಲ್ಲ.
ಏನವ ಏ ಅವರೆಲ್ಲರೂ ಇದೇ ಇಲ್ಲ ಅವರು, ನೀವು ಒಬ್ಬಕ್ಕೆ ಬರಬರತಿ.
ಹಾಂ ಇರನ್ರಿ ಗೂಗಲ್.
ಮಮ್ಮಿ ಎಲ್ಲಿ ಹೋದ್ಲು? ನಮಸ್ಕಾರ ಮಾಡಿದೆ. ಸರಿ ತಾನು. ಹೆವಿ ಅಂದ್ರೆ ಹೆವಿ ಗದ್ಲೈತ್ರಿ. ಈಗ ಸಜ್ಜಕ ಉಂಡಿವ್ರಿ, ಅನ್ನ ಸಾಂಬಾರು ಸಿಕ್ತು ನೋಡ್ರಿ. ಗದ್ದಲ ಭಾಳ ಐತೆ. ಹೆಂಗೈತೆ ಮೇಡಮ್? ರುಚಿನ ಭಾರಿ ದೇವಸ್ಥಾನದಾಗಿಂದ. ತಾನು ಹಾಂ ಹಾಂ
ಜಂಪಿಂಗ್ ಜಂಪಿಂಗ್ ಜಂಪಿಂಗ್.
ಜಂಪಿಂಗ್, ಹಾಂ ಜಂಪಿಂಗ್ ಮಾಡೋಣ, ಜಂಪಿಂಗ್ ಮಾಡೋಣ. ಹ್ಞೂ ದೂರ ದೂರ ಒಬ್ರಿಗೊಬ್ರು ತಲೆ ಬಡ್ಸ್ಕೊಂದಿರಿ ಮನು.
ಎಷ್ಟು ನಿಮಿಷ ರೀ? ಹತ್ತು ರೂಪಾಯಿ. ಎಷ್ಟು ನಿಮಿಷ ಟೈಮ್ ಇಲ್ಲವ?
ಎಷ್ಟು ನಿಮಿಷ? ಒಂದ್ ಸ್ವಲ್ಪ ಅದು ಆಡಿಸ್ತಾರ್ರಿ.
ಸ್ನೇಹಿತರೆ, ಬಂದ್ವಿ ರೀ ದೇವಸ್ಥಾನದಾಗ. ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಮಾಡಿಕೊಂಡು ಬಂದ್ವಿ. ಆದ್ರೆ ಒಂದು ಸರಿ ಮನೆ ತೋರಿಸ್ತೀನಿ ರೀ, ಮನೆ ಹೆಂಗೈತೆ ಅಂತೇಳಿ. ಅಪ್ಪೋ, ನೀನು ಒಂದು ಲೆಕ್ಕ ಇತ್ತು, ಇವತ್ತೊಂದು ಲೆಕ್ಕ. ಕ್ಲೀನ್ ಮಾಡೋದು ಇಲ್ಲಿ ನೋಡ್ರಿ, ಸೋಫಾ ಫುಲ್ ಹಿಂಗಾಗಿ ಹರ್ವ್ಯಾರ. ಇನ್ನು ರೂಮ್ ನೋಡ್ರಿ, ಅಲ್ಲೇ ಎಲ್ಲ ಕಡೆ ಬಟ್ಟೆ, ಎಲ್ಲ ಕಡೆ ಸಾಮಾನು, ಎಲ್ಲ ಕಡೆ ಬಟ್ಟೆ. ಅಲ್ಲಿ ನೋಡ್ರಿ, ಇದ್ರ ಕರಿತೈತೆ ನನ್ನ, ಬಾ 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 ಎಲ್ಲ ಜೋಡಿಸಿಡು ಬಾ ಅಂತೇಳಿ ಕೈ ಮಾಡಿ ಕರೆಯಾಗತೈತ್ರಿ. ಇಲ್ಲಿ ಇವ್ರು ಬಂದು ರೆಸ್ಟ್ ಮಾಡಾಕತ್ತಾರ. ನಾವು ಸೀರೆ ಉಟ್ಕೊಂಡಿದ್ದು ಇಲ್ಲ ಬಿಚ್ಚಿಟ್ಟೋಗಿನಿ, ಅದನ್ನ ಮಡ್ಚಿರ್ಬೇಕು.
ಮಮ್ಮಿ, ಮಮ್ಮಿ, ಇದು ಆಯಿ ಮನ ತಂದ ತೋರ್ಸ.
ಮನೆಯೆಲ್ಲ ಹರ ಹರ್ವೈತ್ರಿ. ಓಮ ಏನು ಮಾಡುತ್ತಂತದು?
ಅದು ಹಾಯ್ ಮಾಡ್ದದ್ ನೋಡಿ ತೋರ್ಸು.
ಹಾಯ್ ಮಾಡುತ್ತಂತ್ರ ಹಾಯ್ ಮಾಡ್ರಿ. ಅದ್ರ ಹೆಸರು ಏನ?
ಆ
ನಿಮ್ಮ ಫ್ರೆಂಡ್ ಹೆಸರು ಏನು?
ಆ
ಬಿಟ್ಟು.
ಹಾಂ ಹಾಂ, ಜಾಜು.
ಜಾಜು.
ಜಾಜು ಅಂತ.
ಜಾಜು ಹಾಯ್ ಮಾಡ್ಸಪ್ಪ. ಕೈ ಮಾಡಿ, ಕೈಲಿ ಹಿಡ್ದು ಮಾಡ್ಸಿದಿಲ್ಲ ಅವಾಗ.
ಮಾಡ್ಸಿ, ಆಗಲ್ಲ ಮಾಡ್ಸಿ, ಹಾಯ್ ಮಾಡ್ಸಿ.
ಹಾಯ್ ಮಾಡ್ಸ ಹಂಗ.
ಹ್ಞೂ, ಅಲ್ಲಿ ಕೈ ಮಾಡತ್ತ ನೋಡಿ ಹಿಂಗೆ ಹಿಂಗೆ ಹಾಯ್.
ಫೋನ್ ನೋಡಲ್ಲ, ನೋಡ್ಬೇಡ.
ಇಲ್ಲ ನೋಡು.
ಹಾಯ್ ಮಾಡ್ಸ.
ಹಾಂ, ನಮ್ಮ ತನುನ ಬೆಸ್ಟ್ ಫ್ರೆಂಡ್ ರೀ ಇದು.
ಹಾಯ್ ಮಾಡಿ. ಜಾಜು ಅಂತೇಳಿ.
ಜಾಜು ಅಂತೇಳಿ ಅದ್ರ ಹೆಸರು.
ಅಯ್ಯಪ್ಪ.
ಮಮ್ಮಿ.
ಹಾಂ, ನಿಮಗೆ ಯಾವ್ದಕ್ಕಾರ ಮನ್ಯಾಗ ಏನಾದರೂ ನಾಯಿ ಮರಿಗೆ ಬೆಕ್ಕಿನ ಮರಿಗೆ ಏನಾದ್ರು ಎದಕ್ಕಾರ ಹೆಸರು ಇಡ್ಬೇಕಂತ ಆದ್ರೆ ಒಂದು ಹೊಸ ಹೆಸರು ಬೇಕಂದ್ರೆ ಇದು ನೀಡ್ರಿ. ನಮ್ಮ ತನು ಹುಡುಕಿದ್ದದು ಜಾಜು. ಜಾಜಿ ಅವೆಲ್ಲ ಕೇಳಿರ್ತೀವಿ, ಜಾಜು ಅನ್ನೋ ಹೆಸರು ನಮ್ಮ ತನುಂದ್ರಿ ಅದು.
ಮಮ್ಮಿ, ಈ ರಾಜು ಐತಲ್ಲ ಅವತ್ತೊಂದಿಂದ.
ಓಮ. ಅದು ಮ್- ಮನು ಅಣ್ಣ ಎಷ್ಟು ರೀ, ಎಂಟು ತಿಂಗಳದಾಗ ತೊಗೊಂಡಿದ್ದು ಗೊಂಬೆ ಅದು ನಮ್ಮ ಮನ್ಯಾಗ.
ಮತ್ತೆ ಇನ್ನು ಯಾರು ಇದ್ವಲ್ಲ?
ಅಲ್ಲಿಂದ ಇನ್ನೆರಡಿದ್ದು ಅವೆಲ್ಲ ಹಾಳಾದವು ಕಂದ, ಅದ್ರೊಳಗಿಂದೆಲ್ಲ ಹೊರಗೆ ಬಂದು ಹಾಳಾದವು. ನಾನು ಡ್ರೆಸ್ ಚೇಂಜ್ ಮಾಡಿ ಎಲ್ಲ ಕೆಲಸ ಮಾಡ್ಬೇಕ್ರಿ. ಅವು ಎಡ ತೋರಿಸಿದ್ನಲ್ಲ, ಅಡುಗೆ ಮನೆಯಿಂದ ನೋಡ್ರಿ ಅಲ್ಲಿ ಹೆಂಗೈತಿ ಅಡುಗೆ ಮನೆ.
ಅದು ಒಳ್ಳೆ ಕಾಟನ್.
ಅಷ್ಟೊಂದು ಹರಿವಿಲ್ಲ, ಅವೆಲ್ಲ ಆರತಿ ತಾಟ ಅದೆಲ್ಲ ಐತ್ರಿ, ಎಲೆ ಪಲಿ ಅವನ್ನ ಎತ್ತಿಡ್ಬೇಕು. ನಮ್ಮ ಇವತ್ತು ನಾಗರ ಪಂಚಮಿಯ ನಾಗರ ಅಮಾವಾಸ್ಯೆಯ ಭೀಮನ ಅಮಾವಾಸ್ಯೆ ಅಂತಾನು ಅಂತಾರ. ಎಲ್ಲದ್ರದ್ದು ಈ ಥರ ಐತೆ ನೋಡ್ರಿ ಲಾಗ್.
ಮಮ್ಮಿ, ಬಾಲಿ ಎಕ್ಸ್ ರಾಜು ಐತಲ್ಲ, ಇದು ತಂದಿದ್ದೈತೆ.
ಓಮ. ಹ್ಞೂ, ಜಾಜು.
ಐತಲ್ಲ ಓದಿ.
ಅಯ್ಯೋ ಜಾಜುನಾ ಮನೆ ಕುಂದ್ರಿಸ್ಯಾನ್ರಿ ಅಲ್ಲಿ.
ಮಮ್ಮಿ, ಈ ರಾಜು ಐತಲ್ಲ ಓದಿಲ್ಲ.
ಹಾಂ, ಹ್ಞೂ ಹೌದು. ಅಲ್ಲಿ ನೋಡ್ರಿ ಕೃಷ್ಣ, ಅಡ್ವಾನ್ಸ್ ಕೃಷ್ಣ ಅವೆಲ್ಲ ತಕೊಂಡೇನ್ರಿ ಇವತ್ತು. ತಗೊಂಡು ನಿಂತು ಊದಾಕತ್ತೆ ನೋಡ್ರಿ ಅಲ್ಲಿ. ಯಜಮಾನ್ರೆ, ಏನು ಮಾಡೋದು ಈಗ?
ಡ್ಯಾನ್ಸ್ ಮಾಡಮ್ಮ, ಡ್ಯಾನ್ಸ್.
ಡ್ಯಾನ್ಸ್ ಬರಲ್ಪ ನಂಗೆ. ಐನೂರು ರೂಪಾಯಿ ಕೊಟ್ರಿ ದೋಳೆ ಇಸ್ಕೊಂಡ್ರಲ್ಲ, ಕೊಡ್ರಿಲ್ಲ ಅದನ್ನು.
ಕೊಟ್ಟಿನ ಲಿಂಕ್ ಹೆಂಗೆ ಕೊಟ್ಟಿನಿ.
ಏ, ಹೊಳ್ಳಿ ಕೊಟ್ಟಿದ್ನಲ್ಲ ಅಂದ ಕೊಡು.
ಪಾಪಾ.